Hi guys, welcome back to my YouTube channel. ಎಲ್ಲ ಚೆಕ್ಔಟ್ ಆಗ್ತಿದ್ದೀವಿ.
ಚೆಕ್ಔಟ್ ಆಗ್ತಿದೀವಿ ದಾಂಡೇಲಿಯಿಂದ. ಬನ್ನಿ.
ಇವಾಗ ದಾಂಡೇಲಿಯಿಂದ ಹೋಗ್ತಿದ್ವಿ goa ಗೆ.
ಇವರೆಲ್ಲ ನಮ್ ಗೈಸ್ ಇವರು. 11 ಸೀಟ್ ಬಂದಿದ್ದು. ನೆಕ್ಸ್ಟ್ goa ಗೆ ಹೋಗ್ತಿದೀವಿ. ಏನಾಗುತ್ತೆ ನೋಡುವ ಬನ್ನಿ.
ಬೇಟಾ, ಇವಾಗ ಇಲ್ಲಿಂದ goa ಗೆ ಹೊರಡುವ ಸಮಯ.
ಗೈಸ್, ನಾವು ಈ ರೋಡಲ್ಲಿ ಹೋಗ್ಬೇಕು goa ಗೆ, ಆದರೆ ಬಿಡ್ತಾ ಇಲ್ಲ. ಇಲ್ಲಿ ಈ ರೋಡಲ್ಲಿ ಹೋಗಿದೆ, ಇದು ರಾಂಗ್ ರೋಡ್ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಹುಡುಗ ಕೇಳ್ಕೊಂಡು ಬರೋಕೆ ಹೋಗಿದ್ದಾನೆ. ಅವರು ಅದೇ ರೋಡಲ್ಲಿ ಹೋಗು ಅಂತ ಹೇಳ್ತಿದ್ದಾರೆ. ಇಲ್ಲಿ goa reach ಆದ ಗೈಸ್. ಇಲ್ಲೇ ಊಟ ಮಾಡ್ಕೊಂಡು ಇಲ್ಲೇ ಯಾವುದೋ ಒಂದು ಢಾಬಾದಲ್ಲಿ ಹೊರಡ್ತಾ ಇರೋದು. goa beach ಎಲ್ಲ ಕಡೆಗೂ. ಇಲ್ಲೇ ಚೆಕ್ ಮಾಡ್ಕೋದು.
ಎಂತ ಮಿಂಡ್ರು ಕೊಡ್ತಾರ ನೋಡಿ ಫ್ರೆಂಡ್ಸ್, ಎಲ್ಲ ಬಾಟ್ಲಲ್ಲಿ MRP ನೋಡ್ಕೊತಾವ್ರ ಇವ್ರು.
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಇವರು ಸಾಮಾನ್ಯದವರಲ್ಲ ಇವರು.
ನೋಡ್ರಿ, ಇಲ್ಲೇ ಬಾಟ್ಲ ಲೆಕ್ಕ ದುಡ್ಡು ದುಡ್ಡು ಎಷ್ಟು ಚೆಕ್ ಮಾಡ್ಕೊತಾರೆ.
ಬೇರೆ ಈಗ goa ಗೆ ಬಂದ. Full bottle.
Local beer ಎಲ್ಲ ಬಿಟ್ಬಿಡಿ.
ಗೈಸ್, ಇವಾಗ ಊಟ ಆಯ್ತು, ಎಲ್ಲ ಹೊರಡ್ತಾ ಇದೀವಿ goa ಗೆ.
ಸೋಂಪಾಪುಡಿ ತಗೊಂಡು ಹೋಯ್ತಾ ಇದೀವಿ. ಎಲ್ಲ ಉಂಡ್ಬಿಟ್ಟು ಕೂತವ್ರೆ ಟಿಟಿಲಿ.
ಇವಾಗ ನಾವು ಹೋಯ್ತಾ ಇದೀವಿ. ಎಲ್ಲ ಇಲ್ಲೇ ಕೂತಾರ ಗೈಸ್. ಬಸ್ ಸ್ಟ್ಯಾಂಡಲ್ಲಿ TT ಎಲ್ಲ ಐತೆ.
ಹೋಗಿ ಕಿಲೋಮೀಟರ್ ನೋಡಿ ಹೋಗ್ಬೋದು.
ಗೈಸ್, ಇಲ್ಲಿಂದ ದೂದ್ ಸಾಗರ್ 17 ಕಿಲೋಮೀಟರ್ ಐತೆ. ಇಲ್ಲಿಗೆ ಹೋಗ್ತಾ ಇಲ್ಲ ನಾವು, goa ಹೋಗ್ತಾ ಇದೀವಿ.
ಅಲ್ಲಿ ಬಾಟ್ಲುಗಳು ಮಡಗಿದ್ರೆ ನೋಡ್ದೇವು ಎತ್ಕೆ ನೋಡ್ದೇವು ಎತ್ಕೆ.
பொன்னாச்சு பட்டுன்னு பார்த்தாலே பல்ஸ் பாடி கொட்டுப்பா மீனெல்லாம் கலரா கொஞ்சம்
ಮೋನಿಕಾ.
ಗೈಸ್, ಫೈನಲಿ ಬಂದಿದ್ದೀವಿ ಬೀಚ್ ಹತ್ರ, ಬಾಗಾ ಬೀಚ್ ಹತ್ರ. ಬಾಗಾ ಬೀಚ್ ಅಂತೂ ಅಲ್ಟಿ. ವ್ಯೂ ಮಾತ್ರ ಅಲ್ಟಿ ಆಗೈತೆ. ಯಾರು ಅಷ್ಟೊಂದು ಜನ ಏನಿಲ್ಲ ಗೈಸ್. ಈ ಕಡೆ ಸ್ವಲ್ಪ ನಡೆದ್ರೆ ಈ ಕಡೆ ಸ್ವಲ್ಪ.
Good afternoon, my friends.
ನಗು ಬರ್ಲಿಲ್ವಾ?
ಇವತ್ ನಾವೆಲ್ಲ ಬಾಗಾ ಬೀಚ್ ಬಂದಿದ್ದೀವಿ. ಹೇಗಿದೆ ವ್ಯೂ ನೋಡಿ.
ಏನ್ ಅಷ್ಟೊಂದ್ ಜನ ಇಲ್ಲ ಗೈಸ್, ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಜನ ಅವ್ರೆ, ಇಲ್ಲಿ ಇಲ್ಲೊಂದ್ ಸ್ವಲ್ಪ ಜನ ಅವ್ರೆ. ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಬಿಸಿಲೈತೆ. ಟೈಮ್ ಬಂದು 4:30 ಆಗೈತೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಐತೆ, ಜಾಸ್ತಿ ಐತೆ.
Hello, mic testing, mic testing, hello.
ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ನೋಡಿ ಗೈಸ್, ಸುಮಾರು 7-8 ವರ್ಷದಿಂದ goa ಗೆ ಹೋಗೋದ goa ಗೆ ಹೋಗೋದ ಅಂತ ಪ್ಲಾನ್ ಮಾಡೋದು, ಕ್ಯಾನ್ಸಲ್ ಮಾಡೋದು, ಪ್ಲಾನ್ ಮಾಡೋದು, ಕ್ಯಾನ್ಸಲ್ ಮಾಡೋದಾಗಿತ್ತು.
ಕೊನೆಗೂ ಬಂದ್ವಲ್ಲ.
ಏನ್ ಅದೃಷ್ಟನೋ ಗೊತ್ತಿಲ್ಲ, ಕೊನೆಗೂ goa ಗೆ ಹೋಗೋದ ಅಂತ ಫಿಕ್ಸ್ ಆಗಿ ಎಲ್ಲ ಒಪ್ಕೊಂಡು ಎಲ್ಲ ಬಂದಿದೀವಿ.
ಎಲ್ಲ ಇಲ್ಲಿ ಮುಂದ್ಗಡೆ ಎಲ್ಲ ಹೋಗ್ತಾ ಇದಾರೆ.
ನೋಡಿ, ಎಲ್ಲ ಹೋಯ್ತಿದೀವಿ, ರೂಮ್ ಚೆಕ್ ಇನ್ ಆಗಿ ಹೋಯ್ತಾ ಇದೀವಿ. ನಿಮ್ಮ ಫ್ರೆಂಡ್ಸ್ ಗ್ರೂಪ್ ಅಲ್ಲೂ ಇರ್ತಾರೆ, ಎಲ್ಲರ ಫ್ರೆಂಡ್ಸ್ ಗ್ರೂಪ್ ಅಲ್ಲೂ ಪಕ್ಕ ಇದ್ದೇ ಇರ್ತಾರೆ. ಪ್ಲಾನ್ ಮಾಡೋದು, ಕ್ಯಾನ್ಸಲ್ ಮಾಡೋದು. ಅದ್ರಲ್ಲೂ goa ಅಂದ್ರು ಒಂದ್ 10 ಸಲ 15 ಸಲ ಆದ್ರೂ ಕ್ಯಾನ್ಸಲ್ ಮಾಡಿರ್ತೀರಾ ಎಲ್ಲರೂ. ನಮಗೂ ಗೊತ್ತು ಹುಡುಗರು ಕಷ್ಟ, ಪ್ರಾಬ್ಲಮ್ಸು. ಹಂಗೆ ನೋಡ್ಕೊಳ್ಳಿ, ಇಲ್ಲಿ ಎಲ್ಲ ಒಳ್ಳೊಳ್ಳೆ ಮಾಲ್ಗಳಿದಾವೆ.
ಚೆಕ್ ಹೋಗ್ತಾ ಇದೀವಿ. ರೂಮ್ಗೆಲ್ಲ ಚೆಕ್ ಇನ್ ಹಾಕ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬೀಚ್ ಹೋಗಿ ಎಲ್ಲ ಈಜ್ ಗೀಜ್ ಆಡ್ಕೊಂಡು ಎಲ್ಲ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತೀವಿ. ಎಲ್ಲ ಯಾರು ಯಾರು ಸ್ಕಿಪ್ ಮಾಡದೆ ನೋಡಿ.
ಫುಲ್ ವಿಡಿಯೋ ನೋಡಿ, ಫನ್ ಇರುತ್ತೆ. ಕಮೆಂಟ್ ಮಾಡಿ.
ನಮ್ಮ ಮಂಡ್ಯ ಐಕ್ಳು ವಿಡಿಯೋ ಅಂದಮೇಲೆ ಸಖತ್ತಾಗಿರ್ತದೆ. ಎಲ್ಲ ನೋಡಿ, ನಮ್ಮ ಮಂಡ್ಯ ಐಕ್ಳನ್ನ ಬೆಳೆಸಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ನಮ್ಮ ಹುಡುಗನ ಸಪೋರ್ಟ್ ಮಾಡಿ, ನಮ್ಮ ಹುಡುಗನ ಬೆಳೆಸಿ.
ಹೀಗಿರ್ತದೆ ಗೋವಾ ರೋಡು.
ನೋಡಿ ಗೋವಾ ರೋಡ್ಗಳಿದೆಲ್ಲ. ಇವಾಗ ತಾನೇ ಬಂದಿದೀವಿ ಗೋವಾಕ್ಕೆ, ತೋರಿಸ್ತೀವಿ ಎಲ್ಲ ಪ್ರತಿಯೊಂದು ಪ್ಲೇಸ್ನು ಎಲ್ಲ ನೋಡಿ. ಹಾಗೆ ನಿಮ್ ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಯಾರು ಗೋವಾಕ್ಕೆ ಟ್ಯಾಗ್ ಮಾಡಿ ಹೇಳಿ, ಏನ್ರೋ ಕೋಳಿ ಮಕ್ಳ ಹೋಗೋಣ ಗೋವಾಕ್ಕೆ ಅಂತ.
ಗೈಸ್, ಎಲ್ಲ ಈಗ ರೆಡಿಗೆ ಬಾಗಾ ಬೀಚ್ಗೆಲ್ಲ ಹೊರಡ್ತಾ ಇದೀವಿ. ಗೈಸ್, ಇವಾಗೆಲ್ಲ ಬಾಗಾ ಬೀಚ್ಗೆಲ್ಲ ಹೊರಡ್ತಾ ಇದೀವಿ. ನೈಟ್ ಹಿಂಗೆ ಕಾಣುತ್ತೆ ನೋಡಿ ಗೋವಾ ಬಾಗಾ ಬೀಚ್ಗೆ ಹೋಗೋ ಗೋವಾ ರೋಡ್. ಗೈಸ್, ಸನ್ರೈಸ್ ನೋಡಿ. ಹೋಗಿದ್ ಬರ್ತಾವ್ರೆ ಬೀಚಲ್ಲಿ ಆಟ ಆಡ್ಕೊಂಡು. ನಾವು ಇವಾಗ ಹೋಗ್ತಾ ಇದೀವಿ ಗೈಸ್. ಟೈಮ್ ಬಂದು 7 ಗಂಟೆ ಆಗೈತೆ, ಇವಾಗ ಹೋಗ್ತಾ ಇದೀವಿ ನಾವು. 7 ಗಂಟೆ ಆಗಿದ್ರು ಏನು ಸ್ವಲ್ಪ ಜನನೇ ಅವ್ರೆ. ಅವಾಗಲೇ ಬಂದು ಆಟ ಆಡೋಣ ಅಂತ ಅನ್ಕೊಂಡು ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ಲ, ಅದಕ್ಕೆ ಸ್ವಲ್ಪ ಲೇಟಾಗಿ ಬರುವ ಅಂತ ಬಂದು ನೋಡೋರು ಫುಲ್ ಕತ್ತಲೆ ಆಗ್ಬಿಟ್ಟೈತೆ, ಫುಲ್ ಚಳಿ ಹೊಡಿತೈತೆ. ಇವಾಗ ಆಟ ಆಡ್ಕೊಂಡು ಬೀಚಲ್ಲಿ ಹೋಗ್ಬೇಕು ಗೈಸ್. ಗೈಸ್, ಇವಾಗ ಸ್ವಿಮ್ಮಿಂಗ್ ಮಾಡುವ ಅಂತ ಬಂದು, ಆದ್ರೆ ಇಲ್ಲಿ ಪೊಲೀಸ್ ಬಿಡ್ತಾ ಇಲ್ಲ. ಕ್ಲೋಸಿಂಗ್ ಟೈಮ್ ಒಂದು 6 o'clock ಅಂತೆ, 6 ಗಂಟೆಗಂತೆ. ಯಾರು ಏನಾದರೂ ಬಂದರೆ 6 ಗಂಟೆನೇ ಲಾಸ್ಟು ಈ ಬಾಗಾ ಬೀಚಲ್ಲಿ. ಯಾರು ಒಳಗಡೆ ಯಾರು ಬಿಡಲ್ಲ, ಬರೀ ಇಲ್ಲೇ ನೋಡ್ಕೋಬೇಕು ಹೋಗ್ಬೇಕು. 6 ಗಂಟೆ ಆದ್ಮೇಲೆ ಯಾರು ಒಳಗಡೆ ಬಿಡಲ್ಲ ಜಾಸ್ತಿ. ಗೈಸ್ ನೋಡಿ, ಪೊಲೀಸವ್ರು ಬರ್ತಾ ಇದ್ದಾರೆ, ಯಾರು ಹೋಗಿಲ್ಲ. 6 ಗಂಟೆಗೆ ಕ್ಲೋಸ್ ಆಗುತ್ತೆ.
ರೂಮ್ಗೆ ಹೋಗಿ ಸ್ಟೇ ಆಗಿ ಮತ್ತೆ ಮಾರ್ನಿಂಗ್ ಬಂದರೆ ಬರ್ತೀವಿ, ಇಲ್ಲ ಅಂದ್ರೆ ಇಲ್ಲ, ಬೇರೆ ಪ್ಲೇಸ್ಗೆ ಹೋಗ್ಬೇಕು ಗೈಸ್. ನೋಡಿ ಸ್ವಲ್ಪ ಜನ ಮಾತ್ರ ಅವ್ರೆ, ಅಷ್ಟೊಂದು ಜನ ಏನಿಲ್ಲ. ಹಿಂಗೆ ಕಾಣುತ್ತೆ ನೋಡಿ ಗೈಸ್.
अंगड़ाइयाँ लेती हूँ मैं जब जोर जोर से।